Kantara ಆದ ಬಳಿಕ ದೊಡ್ಡ ಮಟ್ಟದಲ್ಲಿ ನೀವೆಲ್ಲಿ ಹೋದ್ರು ಜನ ಇವಾಗ್ಲೂ ಅದೇ ಕ್ರೇಜ್ ಇದೆ. ಆ ಟೈಮ್ ಹೇಗಿತ್ತು? ಇವಾಗ ನಿಲ್ಸ್ಕೊಳ್ಳೋದ್ರೆ ನಿಮ್ಗೆ ಏನೇನು?
ಅಭಿ ಒಂದ್ ಮೂರ್ನೇ ಹತ್ರ.
ಇವಾಗ್ಲೂ ಅಷ್ಟೇ ಇಷ್ಟಪಡ್ತಾರೆ ಜನ ಸಿನಿಮಾನ. ಅಂದ್ರೆ ರೆಕಗ್ನೈಸ್ ಮಾಡೋದು ಕಷ್ಟ, because ಅಲ್ಲಿ I think 3 years ಆದಮೇಲೆ ರೆಕಗ್ನೈಸ್ ಮಾಡೋದು ಕಷ್ಟ.
ಸೆಕೆಂಡ್
ಆವಾಗ ಹೇಗೆ ಕಾಣಿಸ್ತಾ ಇದೆ, ಇವಾಗ ಹೇಗೆ ಕಾಣಿಸ್ತಾ ಇದೆ.
ಅಣ್ಣ, ಇಲ್ಲೊಂದ್ ಸ್ವಲ್ಪ ಎಲ್ಲ ಹಿಂದೆ ಬನ್ನಿ ಅಣ್ಣ.
ಅದಾದ್ಮೇಲೆ ಒಂದಿಷ್ಟು ಸಿನಿಮಾಸ್, ಅಂದರೆ ಯುವ ಆಯಿತು, ವ್ಯಾಕ್ಸಿನ್ ವಾರ್ ಆಯಿತು.
ಅಣ್ಣ, ಸ್ವಲ್ಪ ಎಲ್ಲ ಹಿಂದೆ ಬನ್ನಿ, ಈ ಕಡೆ ಫೀಲ್ಡ್ ಇದೆ ಎಲ್ಲ.
ಅದಾದಮೇಲೆ ತೆಲುಗು ಸಿನಿಮಾ ಅದೊಂಚೂರು ಡಿಲೇ ಆಯಿತು.
ದಯವಿಟ್ಟು ಆ ಕಡೆ ಗಾಡಿ ಗಿಡ ಹಾಕ್ಬಿಡಿ ದಯವಿಟ್ಟು.
ಅದು ಪ್ರಾಬ್ಲಿ ರಿಲೀಸ್ ಆಗಬೇಕಿದೆ, ಅದೊಂಚೂರು ಡಿಲೇ ಆಗಿದೆ. ಸೊ ಅದೊಂದು ಶೂಟಿಂಗ್ ನಡೀತಾ ಇತ್ತು. ಇವಾಗ ಇನ್ನೂ ಕಂಟಿನ್ಯೂಸ್ ಆಗಿ 3 ನಡೀತಾ ಇದೆ. ಸೊ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಜಂಪಿಂಗ್ ಜಂಪಿಂಗ್ ನಡೀತಾ ಇದೆ.
ರೆಡಿ ಬಾಯ್ಸ್.
ಸೊ ಅದು ನಂಗೆ ಅದಿಷ್ಟ. I always wanted to ಈ ಸೆಟ್ಟಿಂದ ಆ ಸೆಟ್ಟಿಗೆ. ಇವತ್ತು ಆ್ಯಕ್ಚುಲಿ ನೈಟ್ ಶೂಟ್ ಮಾಡ್ಕೊಂಡು ನೆಕ್ಸ್ಟ್ ಇನ್ನೊಂದು ಸೆಟ್ಗೆ ಹೋಗ್ಬೇಕಿತ್ತು.
ನೋಡಿ, ಇಲ್ಲಿ ಇರೋರು ಎಲ್ಲರೂ ಫೀಲ್ಡ್, ದಯವಿಟ್ಟು ಇವ್ರು ಯಾರಿದಾರೋ ಇವರೆಲ್ಲ ಫೀಲ್ಡ್ ಹೋಗ್ರಪ್ಪ.
ಸದ್ಯಕ್ಕೆ ಅದು ಮುಂದಕ್ಕೆ ಹೋಗಿದೆ, ಇಲ್ಲಾಂದ್ರೆ ನಿದ್ದೆ ಇಲ್ಲದೆ ಆ ಸೆಟ್ಗೆ ಹೋಗ್ಬೇಕಿತ್ತು ಇವತ್ತು.
ಯಾಕ್ರಪ್ಪ ಫೀಲ್ಡ್ ಅಲ್ಲಿ ಯಾಕಪ್ಪ ನಿಂತಿದ್ದೀರಾ?
ಬಟ್ ಅದು ಮುಂದಕ್ಕೆ ಹೋಗಿದೆ. ಸೊ ಯಾವಾಗಲೂ ಯಾವುದೋ ಒಂದು ಸಿನಿಮಾ ಎಲ್ಲ.
ಕೆಲಸ ಯಾರೋ ಜೂನಿಯರ್ಸ್ ಇದ್ರೆ ಅವ್ರು ಮಾತ್ರ ಇರ್ಬೇಕು, ಇಲ್ಲಿ ಬಾಕಿಯವ್ರು ಯಾರು ಇರಬಾರ್ದು.
ಎಲ್ಲರಿಗೂ ಒಂದ್ ಪ್ರಶ್ನೆ, ಕಾಂತಾರ ಪಾರ್ಟ್ 1 ನಲ್ಲಿ ಇವ್ರು ಇದಾರಾ ಇಲ್ವಾ?
ಇಲ್ಲಿ ಇಷ್ಟು ಡಿಸ್ಟೆನ್ಸ್ ಬೇಕಿಲ್ಲಿ.
ಯಾಕಂದ್ರೆ ತಮ್ಮನೆಲ್ಗಳು ಅದು ಇದೆಲ್ಲ ಕ್ರಿಯೇಟ್. ಇವಾಗ ನಿಮ್ ಕಡೆ ಏನಾದ್ರು ಆನ್ಸರ್ ಸಿಗಬಹುದಾ ಅಂತ ಎಕ್ಸ್ಕ್ಲೂಸಿವ್ ಆಗಿ ನಿಮ್ಗೆ?
ಇಲ್ಲ, ನನಗೆ I have not gotten any information from the team ಆ ಥರ. ಸೊ ಅವ್ರು ಶೂಟಿಂಗ್ ಮಾಡ್ತಾ ಇದ್ದಾರೆ, ಇದ್ರೆ ಹೇಳ್ತಾರೆ, ಇಲ್ಲ ಅಂದ್ರೆ but as of now nothing ಇಲ್ಲ.
ರೆಡಿನಾ? ಸೆಟ್ಟಣ್ಣ
ಸಾಕಷ್ಟು ಜನ ತುಂಬಾ ಪ್ರೀತಿ ಇಟ್ಟಿದ್ದಾರೆ.
ಪಂಚ್ಗಳು ರೆಡಿನಾ?
ನಿಮ್ಮನ್ನ ಪ್ರೀತಿ ಮಾಡುವಂತ ಅಭಿಮಾನಿಗಳಿಗೆ ಝೀ ಮೂಲಕ ಈ ಸಂದರ್ಭದಲ್ಲಿ ಚನ್ನಪಟ್ಟಣದಲ್ಲಿದ್ದೀರಾ, ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಪಂಚ್ಗಳು ಕೊಟ್ರೆ ಯಾತ್ರ ಬೇಗ ಬೆಂಕಿ ರೆಡಿ ಮಾಡ್ಕೊಳ್ಳಿ.
ಅಂದರೆ ತುಂಬ ಜನ ಯಾವಾಗಲೂ ಪ್ರೀತಿ ತೋರಿಸಿದ್ದಾರೆ ಪ್ರತಿಯೊಂದು ವಿಷಯದಲ್ಲಾಗಿರ್ಬೋದು, ಎಲ್ಲಿ ಹೋದ್ರೂ ಆಗಿರ್ಬೋದು.
ದುಡ್ಡು ದುಡ್ಡು ಬಾಯ್ಲಿ.
ಅಂದರೆ ಯೂತ್ ಏನಿದ್ದಾರೆ, ಚಿಕ್ಕ ಮಕ್ಕಳಾಗಿರ್ಬೋದು, ಅವ್ರಿಗಿಂತ ಇವಾಗ ಹಳ್ಳಿಗೆ ಬಂದಾಗಲೂ ಅಷ್ಟೇ, ಅಜ್ಜಿಗಳು ಅಷ್ಟೇ, ತುಂಬ ಜನ ಎಷ್ಟೊಂದು ಜನ ಪ್ರೀತಿ ತೋರಿಸ್ತಾರೆ. ಇವತ್ತು ಬೆಳಗ್ಗೆ ಸೀನ್ ಮಾಡ್ತಾ ಇದ್ದೆ, ಕಾಲು ಏಟಾಯ್ತು, ಯಾರೋ ಬಂದು ಕೇಳಿದ್ರು ಅಯ್ಯೋ ಪರವಾಗಿಲ್ವಾ ಅಂತ. ಸೊ ಎಲ್ಲರೂ ಯಾವಾಗಲೂ ಅಷ್ಟೇ.
ಅಣ್ಣ, ಇಲ್ಲಿ ಲೆಫ್ಟ್ ಸೈಡ್ ಅಲ್ಲಿ ಕ್ಯಾಮ್ರಾ ಮುಂದೆ ಇದ್ದೀರಾ, ಸ್ವಲ್ಪ ದಯವಿಟ್ಟು ಹಿಂದೆ ಬನ್ನಿ.
ಅಂದರೆ ಆ ಪ್ರೀತಿ ನೋಡೋದು, ಅದು ಪಡ್ಕೊಳ್ಳೋದಿದೆಯಲ್ಲ, ಇದು ತುಂಬ ಕಷ್ಟ.
ಆ ಡೊಳ್ಳು ಹತ್ರ ಇರೋರು ದಯವಿಟ್ಟು ಫೀಲ್ಡ್ ಅಲ್ಲಿ ಇದಾರೆ, ಈ ಕಡೆ ಬನ್ನಿ ಎಲ್ಲಾರು.
ಬಟ್ ಅದನ್ನ ಅವರು ಅಷ್ಟು ನ್ಯಾಚುರಲ್ ಆಗಿ ಆರ್ಗ್ಯಾನಿಕ್ ಆಗಿ ಅದು
ಸೆಕೆಂಡ ಅಣ್ಣ, ಜೂನಿಯರ್ಸ್ಗಳೆಲ್ಲ ಪಂಚ್ ಕೊಡ್ಬೇಕು, ಕೊಟ್ಟಿದ್ದೀರಾ?
ಅಭಿ, ಅಲ್ಲಿ ಎಲ್ಲ ಆ ಕಡೆ ಹೋಗ್ತಿದ್ದಾರೆ, ಈ ಕಡೆ ಕಳ್ಸು.
ಸಿಗ್ಬೇಕಾದ್ರೆ ತುಂಬ ಖುಷಿ ಆಗುತ್ತೆ.
ಮನೆಗೆ ಮೊದಲ ಮಗಳು, ಎಲ್ಲರಿಗೂ ಕನ್ಸಿರುತ್ತೆ ಮದ್ವೆ ಮಾಡಿ ಕಳಿಸ್ಬಿಡೋಣ ಹೆಣ್ಮಕ್ಳು ಅಂತ ಅಂದಾಗ ಒಂದು 19 ವರ್ಷ ಶುರು ಮದ್ವೆ ಮದ್ವೆ ಅಂತ. ನಿಮ್ಮನೇಲೂ ನಿಮ್ ಫ್ಯಾಮಿಲಿ ಇದ್ದೇ ಇರುತ್ತೆ ಆ ತರ.
ಅದು ಆ್ಯಕ್ಚುಲಿ ಪ್ರಾಬಬ್ಲಿ ನಾನು ಕೆಲಸ ಮಾಡಬೇಕಾದ್ರೆ ಆಕ್ಸೆಂಚರಲ್ಲಿ ಮತ್ತು ಪ್ರಾಬ್ಲಿ ಲಾಕ್ಡೌನ್ ಟೈಮಲ್ಲಿ ಅದಿತ್ತು. ಅದಾದಮೇಲೆ I think we got in busy. ಇವಾಗ ನಾವು ಯಾರೋ ನನ್ನ ಜೊತೆ ನನ್ನ ಅಪ್ಪ ಇದ್ದಾರೆ ಇವತ್ತು,
Abhi, ಅಲ್ಲಿ ಡೊಳ್ಳು ಹತ್ರ ಮತ್ತೆ ಅಲ್ಲಿ ಕ್ಲಿಯರ್ ಮಾಡಿಸಿ. ಅಲ್ಲಿ ಇವ್ರು ಚಂದ್ರಣ್ಣ ಕ್ಯಾಂಪ್ ಹತ್ರ
ಬಂದಿದಾರ ಅಪ್ಪ? ಬಂದಿದಾರ?
ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ, ನಾನೇ ಹುಡುಕ್ತಾ ಇರ್ತೀನಿ.
ಇರೋರೆಲ್ಲ ಎಲ್ಲರೂ ತುಂಬಿಕೊಂಡಿದ್ದಾರೆ.
ಯಾರು ಅಲ್ಲಿ ಪ್ರಾಬ್ಲಿ ಕ್ಯಾಮ್ರಾ ಇರ್ತಾರೆ, ಆಲ್ವೇಸ್ ಕ್ಯಾಮ್ರಾ ಹತ್ರನೇ ಇರ್ತಾರೆ ಅವರು.
ಬೇಗ ಬೇಗ ಕ್ಲಿಯರ್ ಮಾಡ್ಸಲ್ಲ.
ಸೊ ಅಪ್ಪ ಬಂದಿದ್ದಾರೆ, ಇಲ್ಲಾಂದ್ರೆ ಅಮ್ಮ ಬರ್ತಾರೆ.
ಆ ಕಾರಿಡಾರ್ ಎಲ್ಲ ಓಡಾಡ್ತಿದಾರೆ ಅಲ್ಲಿ, ದಯವಿಟ್ಟು ಬೇಗ ಕ್ಲಿಯರ್ ಮಾಡಿಸಿ.
ಸೊ ಲಾಸ್ಟ್ 2 ಸ್ಕೆಡ್ಯೂಲಿಂದ ಅಪ್ಪ ಬರ್ತಾ ಇದ್ದಾರೆ. ಬ್ಯಾಂಗ್ಳೂರ್ ಆದ್ರೆ ಅಮ್ಮ ಈಸಿ, ಸೊ ಅಮ್ಮ ಬರ್ತಾರೆ.
ಸನ್ನಿ ಬಾಯ್, ಅಲ್ಲಿ ಹೋಗು.
ಅಲ್ಲೇ ಇದ್ದಾರೆ, ಅಲ್ಲಿ ಕ್ಯಾಬ್ ಕಾಣಿಸ್ತಾ ಇದೆ ನಂಗೆ ಇವಾಗ.
ಅವ್ರ ಹತ್ರ ಕೇಳ್ಬೇಕೀಗ ಮದ್ವೆ ಮಾಡ್ತೀಯ?
ಅಲ್ಲೇ ಅಲ್ಲೇ ಅಲ್ಲಿ ಚಂದ್ರಣ್ಣ ಇದು ಬಿಟ್ಟು, ಗ್ಯಾಂಗ್ ಬಿಟ್ಟು
ಸೊ ಅದಿವಾಗ ಅದ್ ಬಿಟ್ಟು ಇಲ್ಲ, ಚರ್ಚೆ ಇಲ್ಲ.
ಸದ್ಯಕ್ಕೆ ಚರ್ಚೆ ಇಲ್ಲ.
ಯಾಕಂದ್ರೆ ಬ್ಯುಸಿ ಇದೀನಿ, ಲೈಕ್ ಇಲ್ಲ ಅಟ್ಲಿ ಆ ಥಾಟ್ ಬರೋದೇನೆ ಏನೋ ಮನೇಲಿ ಕೂತಿದ್ರೆ.
ಸೆಕೆಂಡ ತಗೊಂಡ್ರ ಅದು ಕಂಬ.
ಬಟ್ ಇವಾಗ ಕಂಟಿನ್ಯೂಸ್ ಆಗಿ ಬ್ಯುಸಿ ಇದೀನಲ್ಲ, ಸೊ ಅವರು ನನ್ನ ಜೊತೆ ಬ್ಯುಸಿ ಆಗಿದೆ. ಸೊ ಅವರು ನನ್ನ ಜೊತೆ ಓಡಾಡಿ ಓಡಾಡಿ ಅವ್ರಿಗೆ ಗೊತ್ತು, ಓ ಇವಳು ಪಾಪ ಎಷ್ಟು ಕಷ್ಟಪಡ್ತಾ ಇದ್ದಾಳೆ, ನಿದ್ದೆ ಇಲ್ಲ, ಇಷ್ಟು ಅಲ್ಲಿ ಓಡಾಡ್ತಾ ಇದ್ದಾಳೆ ಅಂತ.
ಕ್ಲಿಯರ್ ಮಾಡಿ ಸನ್ನಿ ಬಾಯ್. ಅಲ್ಲಿ ಅಲ್ಲಿ ಯಾರು ಬಿಡ್ಬೇಡಿ.
ಸೊ ಅದು ಇವಾಗ ಪ್ರಶ್ನೆ ಇಲ್ಲ.
ಓಕೆ, the rise of ಅಶೋಕದಲ್ಲಿ ನಮ್ಮನ್ನ ಭರ್ಜರಿಯಾಗಿ ರಂಜಿಸೋದಕ್ಕೆ ವಿಭಿನ್ನ ರಚಿಸೋದಕ್ಕೆ ರೆಡಿಯಾಗಿ ನಿಂತಿದ್ದೀರಾ. ನಾವೆಲ್ಲ ತುಂಬಾನೇ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದೀವಿ. ಅಭಿಮಾನಿಗಳಿಗೆ ಝೀ ಮೂಲಕ ಫೈನಲ್ ಏನಾದ್ರು ಹೇಳೋದಿದ್ರೆ ಹೇಳಿ.
ರೈಸ್ ಆಫ್ ಅಶೋಕ ಪ್ರಾಬ್ಲಿ ಅಂದರೆ ರಿಲೀಸ್ ಡೇಟ್ ಇನ್ನೂ ಅನೌನ್ಸ್ ಆಗಿಲ್ಲ, ಬಟ್ ಯಾವಾಗ ರಿಲೀಸ್ ಆಗುತ್ತೋ ಎಲ್ಲರೂ ಬಂದು ಸಿನಿಮಾ ನೋಡಿ ಇಷ್ಟ ಆಗುತ್ತೆ ಅಂತ ಅನ್ಕೊತೀನಿ. ಆ್ಯಂಡ್ ಪ್ರೋತ್ಸಾಹ ಕೊಡಿ ಅಷ್ಟೇ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ.
ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.